ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಒಂದು ashok leyland bada dost ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಹಾಕಿರ್ತೀವಿ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ ಅಂತ ಮೊದಲೇ ಹೇಳ್ತಿದ್ದೀನಿ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
leyland bada dost ಅದು?
ಹಾಂ, ashok leyland bada dost sir.
Okay, ಮಾಡಲ್ ಯಾವುದು?
ಮಾಡಲುದು ಎರಡು ಸಾವಿರದ ಇಪ್ಪತ್ತೊಂದದ್ದು.
ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರನೇ ಓನರು, ಈಗ ತಗೊಂಡ್ರೆ ನಾಲ್ಕನೇ ಓನರ್ ಆಗುತ್ತೆ.
ಓಹೋ, ಇಷ್ಟು ಬೇಗ ಆಗಿದೆಯಾ ಮೂರು ಓನರು?
ಹಾಂ, ಮೂರು ಓನರ್ ಆಗಿ ತಗೊಂಡ್ರೆ ನಾಲ್ಕನೇ ಓನರು.
ಓಕೆ, ಎಷ್ಟು ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಲಕ್ಷ ಚಿ ಓಡಿದೆನಾ?
ಲಕ್ಷ ಓಡಿದೆಯಾ?
ಒಂದು ಲಕ್ಷ ಒಂದು ಲಕ್ಷದ ನಲ್ವತ್ತು ಸಾವಿರ ಓಡಿದೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರು ನಾಲ್ಕು ಫ್ರೆಶ್ ಇದ್ದಾವೆ, ಹೊಸ ಟೈರು.
ಹಾಂ ಹಾಂ ಸ್ಟೆಪ್ನಿ ಇದೆಯಾ ಗಾಡೀಲಿ?
ಎಫ್ ಹಾಂ, ಸ್ಟೆಪ್ನಿ ಇದೆ, ಜಾಕ್ ಇದೆ, ಲಿವರ್ ಇದೆ.
ಹ್ಞೂ ಓಕೆ, ಇದು F C insurance?
ಹ್ಞೂ F insurance ಏಳು ತಿಂಗಳು ಇದೆ. ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀನಿ.
ಹ್ಞೂ ಅಂದರೆ ಈ ಪ್ರೆಸೆಂಟ್ ಡ್ಯೂ ಆಗಿದೆ, ಫ್ರೆಶ್ ಮಾಡಿಕೊಡ್ತೀರಾ?
ಫ್ರೆಶ್ ಮಾಡಿಕೊಡ್ತೀನಿ ಎಫ್ ಸಿ.
ಹ್ಞೂ, ಇನ್ನು ಏಳು ತಿಂಗಳು ಇನ್ಸೂರೆನ್ಸ್ ಇದೆ.
ಇನ್ಸೂರೆನ್ಸ್ ಏಳು ತಿಂಗಳು ಇದೆ.
ಓಕೆ ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಫುಲ್ ಕಂಡೀಷನ್ ಇದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ಒಂಚೂರು ಕೆಲಸ ಇಲ್ಲ.
ಹಾಂ ಹಾಂ ಏನು ಟಿಂಕರಿಂಗ್?
ಇಂಜಿನ್ ಆಯಿಲ್ ಮೊನ್ನೆ ಏನೂ ಇಲ್ಲ, ಟಿಂಕರಿಂಗ್ ಗಿಂಕರಿಂಗ್ ಇಲ್ಲ. ಇಂಜಿನ್ ಆಯಿಲ್ ಮೊನ್ನೆ ಚೇಂಜ್ ಮಾಡಿಸಿರೋದು, ಅಪ್ಗ್ರೇಸ್ ಮಾಡಿಸಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಯಿಲ್ ಫಿಲ್ಟ್ರು, ಡೀಸೆಲ್ ಫಿಲ್ಟ್ರು ಎಲ್ಲ ಫ್ರೆಶ್ ಇದೆ.
ಹಾಂ ಎಲ್ಲ ಎಲ್ಲ ಎ ಟು ಝೆಡ್ ಕೆಲಸ ಮಾಡ್ತೀರಾ?
A to Z A to Z ಕೆಲಸ ಎಲ್ಲ ರೆಡಿ ಆಗಿದೆ.
ಹ್ಞೂ ಹ್ಞೂ ಓಕೆ, ಏನಾದರೂ ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗು ಹಾಂ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ.
ಅಂದರೆ ಏನಾದರೂ ಒಳಗಡೆ music system, seat cover ಏನಾದ್ರು ಹಾಕ್ಸಿರಾ?
ಸೀಟು ಎಲ್ಲ ಚೆನ್ನಾಗಿದೆ. ಸೀಟ್ ಕವರ್ ಡಬಲ್, ಇಬ್ಬರು ಮಕ್ಕೋಬೋದು.
ಹಾಂ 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 ಹಾಂ
ಎಕ್ಸ್ಟ್ರಾ ಫಿಟ್ಟಿಂಗ್ ಅದು ಮಾಡಿಸಿದ್ದೀನಿ.
ಓಕೆ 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 ಇನ್ನೇನು ಪ್ರಾಬ್ಲಮ್ ಇಲ್ಲಲ್ಲ ಹಂಗಾರೆ ಗಾಡಿ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ತೊಗೊಳೋರು ಆರಾಮ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೋಬೋದು.
ಓಕೆ, ಗಾಡಿ ಇರೋದು?
ದುಡಿಮೆ ಮಾಡಿ ತಿನ್ನೋಕ್ಕೆ ಭಾಳ ಚೆನ್ನಾಗಿದೆ ಸರ್ ಗಾಡಿ.
ಅದೇ ಅದೇ.
ಹಾಂ, ಭಾಳ ಚೆನ್ನಾಗಿದೆ ಗಾಡಿ.
ಹ್ಞೂ ಓಕೆ, ಇದು ಆರ್ ಸಿ ಕಾರ್ಡ್ ಒರಿಜಿನಲ್ ಇದೆಯಾ?
ಹಾಂ, ಒರಿಜಿನಲ್ ಇದೆ R C card.
Okay, top full ಇದೆಯಾ, ಆಫ್ ಇದೆಯಾ ಅದು?
ಏನು ಸರ್?
ಹಿಂದೆ ಟಾಪು ಬಾಡಿದು ಆಫ್ ಇದೆಯಾ, ಫುಲ್ ಇದೆಯಾ?
ಆಫ್ ಇದೆ, ಆಫ್ ಇದೆ.
ಫುಲ್ ಇಲ್ವಾ?
ಫುಲ್ ಇಲ್ಲ, ಟಾರ್ಪಲ್ ಹಗ್ಗ ಇದೆ, ಹೊಸ ಟಾರ್ಪಲ್ಲು ಹಗ್ಗ ಎಲ್ಲ ಇದೆ.
ಹಾಂ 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 ಓಕೆ ಓಕೆ ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಏನಾದ್ರು ಇದೆಯಾ? ಲೋನು ಐದೂವರೆ ಲಕ್ಷ ಇದೆ.
ಹಾಂ,
ಹ್ಞೂ ಲೋನ್ ಕಂಟಿನ್ಯೂ ಕೊಡಲ್ಲ,
ಫುಲ್ ಕ್ಯಾಶೇ ಕೊಡ್ತೀರಾ?
ಫುಲ್ ಕ್ಯಾಶೇ ಕೊಡೋದು.
ಹಾಂ ಹಾಂ ಐದೂವರೆ ಲಕ್ಷ ಇದೆಯಾ?
ಹ್ಞೂ ಐದೂವರೆ ಲಕ್ಷ ಇದೆಯಾ? ಐದೂವರೆ ಲಕ್ಷ ಇದೆ ಲೋನ್.
ಓಕೆ ಓಕೆ ಈಗ ಗಾಡಿಗೆ ರೇಟ್ ಏನು ಹೇಳ್ತೀರಾ?
ಈಗ ಗಾಡಿ ಸರ್, ಏಳುವರೆ ಲಕ್ಷ ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಒಂದು ಹತ್ತು, ಹಾಂ ಹೆಚ್ಚು ಕಮ್ಮಿ ಹಾಂ ಹಾಂ ಇಪ್ಪತ್ತೊಂದು.
ಏಳುವರೆ. ಹಾಂ ಹಾಂ ಇಪ್ಪತ್ತು ಇಪ್ಪತ್ತೊಂದು ಅಂದ್ರಲ್ಲ ಮಾಡಲು? ಓಕೆ, ಇಪ್ಪತ್ತೊಂದರ ಮಾಡಲು ಏಳುವರೆ ಲಕ್ಷ ಹೇಳ್ತಿದ್ದೀರಾ.
ಏಳುವರೆ ಲಕ್ಷ ಹೇಳ್ತೀವಿ.
ಹ್ಞೂ ಹ್ಞೂ ಕಡಿಮೆ ಆಗುತ್ತಾ?
ಕಡಿಮೆ ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಕೊಡೋಣ ಸರ್.
ಹಾಂ, ಒಟ್ಟು ಜೊತೆಗೆ ಎಫ್ ಸಿ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಸರಿ, ಈ ಗಾಡಿ ಇರೋದೆಲ್ಲಿ?
ಗಾಡಿ Bhadravati Sadat colony.
Bhadravati Sadat colony.
ಹಾಂ, ಭದ್ರಾವತಿ ಸಾದತ್ ಕಾಲೋನಿ.
ಓಕೆ, ಯಾರಿಗಾನ ಗೊತ್ತಿಲ್ದಾರು ಭದ್ರಾವತಿ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕರ್ಕೊಂಡು ಹೋಗ್ತೀರಾ?
ಹಾಂ, ಕರ್ಕೊಂಡು ಹೋಗ್ತೀನಿ ಸರ್.
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಬಂದು ಕಾಂಟ್ಯಾಕ್ಟ್ ನಂಬರು ಹೇಳ್ತೀನಿ ನಂಬರು.
ಇದೇನಾ ನೈನ್ ಸಿಕ್ಸ್ ಏಯ್ಟ್ ಸಿಕ್ಸ್ ಇದೆಯಲ್ಲ, ಇದೇನಾ ಬೇರೆದಾ?
ಇಲ್ಲ, ಬೇರೆ ಬೇರೆ ನಂಬರು.
ಸರಿ, ಅದು ಮೆಸೇಜ್ ಮಾಡಿಬಿಡಿ.
ಹಾಂ, ಮೆಸೇಜ್ ಮಾಡ್ತೀನಿ.
ಸರಿ.